ಯಾಕೆ ಸ್ವಾರ್ಥಿಗಳಿಗೆ ಲೈಫ್ನಲ್ಲಿ ಎಲ್ಲ ಸಿಗುತ್ತೆ? ಈ ಪ್ರಶ್ನೆ ನಿಮಗೂ ಬಂದಿರ್ಬೋದು ಹಲವಾರು ಸಲ. ನಾನು ಮೊದಲೆಲ್ಲ ಅಂದ್ಕೊಳ್ತಾ ಇದ್ದೆ, ಕರ್ಮ ಅನ್ನೋದು ಒಂದಿರುತ್ತೆ, ಅದು ಒಂದಲ್ಲ ಒಂದಿನ ಎಲ್ಲರಿಗೂ ಬುದ್ಧಿ ಕಲಿಸುತ್ತೆ ಅಂತ. ಆದರೆ ಬೆಳೀತಾ ಬೆಳೀತಾ ನಾನು ಕಂಡ್ಕೊಂಡಿರೋ ಸತ್ಯನೇ ಬೇರೆ. ಕರ್ಮ ರಿಟರ್ನ್ಸ್ ಅನ್ನೋದು ಏನೂ ಇಲ್ಲ, ಎಲ್ಲ ಬರೀ ಬೊಗಳೆ. ಯಾವ ಫ್ರೆಂಡ್ ನಾನು ಕಾಲೇಜಲ್ಲಿದ್ದಾಗ ಎಷ್ಟೊಂದು ಹುಡುಗರ ಭಾವನೆಗಳ ಜೊತೆ ಚೆಲ್ಲಾಟ ಆಡ್ತಿದ್ಲೋ ಅವಳದು ಈಗ ಸುಖಿ ಸಂಸಾರ, ತುಂಬ ಪ್ರೀತಿಸೋ ಮುದ್ದಾದ ಗಂಡ ಅವಳಿಗೆ. ಯಾರು ಯಾವಾಗಲೂ ನನ್ನ ಹತ್ರ ನಿನ್ನಷ್ಟು ಇಂಟೆಲಿಜೆಂಟ್ ನಾನಲ್ಲ, ನಿನ್ನ ಹತ್ರ ಇರೋ ಇಂಟೆಲಿಜೆನ್ಸಲ್ಲಿ ಐದು ಪರ್ಸೆಂಟ್ ನನ್ನ ಹತ್ರ ಇದ್ದಿದ್ರೆ ನಾನೆಲ್ಲೋ ಇರ್ತಾ ಇದ್ದೆ ಅಂತ ಹೇಳ್ತಿದ್ದ ಆ ನನ್ನ ಫ್ರೆಂಡ್ ಈಗ I A S officer. ನನ್ನ ಫಿಸಿಕಲ್ ಫಿಟ್ನೆಸ್ ಬಗ್ಗೆ ಆಡ್ಕೊಳ್ತಾ ನನಗೆ ಬುಲ್ಲಿ ಮಾಡ್ತಿದ್ದ ಇನ್ನೊಬ್ಬ ಕ್ಲಾಸ್ಮೇಟ್ ಈಗ ನ್ಯಾಷನಲ್ ಲೆವೆಲಲ್ಲಿ ಗುರುತಿಸ್ಕೊಂಡಿರೋ ಮೆಂಟಲ್ ಹೆಲ್ತ್ ಕೋಚ್. ಹೀಗೆ ಹತ್ತು ಹಲವು ಎಕ್ಸಾಂಪಲ್ ನನ್ನ ಕಣ್ಮುಂದೆ ಬರ್ತಾ ಇದೆ, ಒಂದಾದ ಮೇಲೆ ಒಂದು. ನಾನು ಅಂದ್ಕೊಳ್ತಾ ಇದ್ದೆ, ನನಗೆ ನೋವಾದಾಗೆಲ್ಲ ಇವರಿಗೆ ಸಮಯ ಬುದ್ಧಿ ಕಲಿಸುತ್ತೆ, ಇವರು ಜೀವನದಲ್ಲಿ ಏನೂ ಸಾಧಿಸೋಕ್ಕಾಗಲ್ಲ ಅಂತ. ಯಾರ ಭಾವನೆಗಳ ಜೊತೆನೂ ಆಟ ಆಡಬಾರ್ದು, ಹಾರ್ಡ್ ವರ್ಕ್ ಒಂದೇ ಸಕ್ಸಸ್ಸಿಗೆ ದಾರಿ, ಫಿಸಿಕಲ್ ಫೀಚರ್ಸ್ ಅಥವಾ ಫಿಟ್ನೆಸ್ ಬಗ್ಗೆ ಕಮೆಂಟ್ ಮಾಡಬಾರ್ದು, ಯಾಕಂದರೆ ಅದು ಗಾಡ್ ಗಿವನ್, ನಮ್ಮ ಚಾಯ್ಸ್ ಅಲ್ಲ, ಹಾಗೆ ಮಾಡಿದರೆ ಅದು ತಪ್ಪಾಗುತ್ತೆ, ಮುಂದೆಂದಾದರೂ ಅದು ರಿವರ್ಸ್ ನಮಗೆ ಬರುತ್ತೆ ಅಂತ. ಆದರೆ ಹಾಗೇನೂ ಇಲ್ಲ, ಕರ್ಮ ರಿಟರ್ನ್ಸ್ ಅನ್ನೋದು ಇಲ್ವೇ ಇಲ್ಲ. ಈ ಥರದ ಫಿಲಾಸಫಿ ನನ್ನಂಥ ದುರ್ಬಲ ಮನಸ್ಸಿನವರು ತಮ್ಮ ಜೆಲಸ್ನೆಸ್ ಅಥವಾ ನೆಗೆಟಿವಿಟಿ ಅಥವಾ ಇನ್ಕೇಪಬಿಲಿಟಿನ ಹೈಡ್ ಮಾಡ್ಕೊಳ್ಳೋಕ್ಕೆ ಕಂಡುಕೊಂಡಿರೋ ಸಾಧನ. ಆ್ಯಕ್ಚುಲಿ ಹೇಗೆ ಲೈಫ್ ಲೀಡ್ ಮಾಡಬೇಕು ಅನ್ನೋದನ್ನು ನನ್ನ ಈ ಥರದ ಕೆಲವು ಸೆಲ್ಫ್ ಸೆಂಟರ್ಡ್, ಸೆಲ್ಫಿಶ್, ನಾರ್ಸಿಸಿಸ್ಟ್ ಅಥವಾ ಶೇಮ್ಲೆಸ್ ಫ್ರೆಂಡ್ಸಿಂದ ಕಲಿಬೇಕು. ನಾನು ಯಾರನ್ನ ಸ್ವಾರ್ಥಿ ಅನ್ನಲ್ಲ, ಅವರು ಅವರ ಜೀವನದಲ್ಲಿ ಬೇಕಾದ ವಸ್ತು, ವ್ಯಕ್ತಿ ಅಥವಾ ಪದವಿ ಪಡಿಬೇಕು ಅಂದಾಗ ಅದನ್ನು ಪಡ್ಕೊಳ್ಳೋಕೆ ಮಾಡ್ತಿರೋ ಮೂವು, ಅದ್ರ ಬಗ್ಗೆ ಇರೋ ಫೋಕಸ್ಸು, ಅದ್ರ ಕಡೆ ಇರುವಂಥ ಅವಿರತ ಪ್ರಯತ್ನ ಮತ್ತು ಕೇರ್ ಫ್ರೀ ನೇಚರೇ ಅವರನ್ನು ಈ ಮಟ್ಟಕ್ಕೆ ತಂದಿದೆ. ಅಂದರೆ ಜನ ಏನು ಅಂದ್ಕೊಳ್ತಾರೆ ಅಂತ ಅಂದ್ಕೊಳ್ಳೋದನ್ನ ಬಿಟ್ಟಿರೋದ್ರಿಂದನೇ ಅವರು ಇವತ್ತು ಇಷ್ಟು ಸುಖವಾಗಿರೋದು, ಸಕ್ಸಸ್ಫುಲ್ ಆಗಿರೋದು. ಯೂನಿವರ್ಸ್ ನಮ್ಮನ್ನೆಲ್ಲ ಗಮನಿಸ್ತಾ ಇರುತ್ತೆ, ನಮ್ಮ ಡ್ಯೂ ನಮಗೆ ರೈಟ್ ಟೈಮಲ್ಲಿ ಕೊಡುತ್ತೆ ಅನ್ನೋದೆಲ್ಲ ಸುಳ್ಳು. ನಮಗೇನು ಬೇಕು ಅನ್ನೋದನ್ನು ಪಡ್ಕೊಳ್ಳೋಕ್ಕೆ ನಾವೇ ವರ್ಕ್ ಮಾಡಬೇಕು. ಜೀವನದಲ್ಲಿ ಎಲ್ಲರಿಂದ ಎಲ್ಲದರಿಂದ ಕಲಿಯೋದಿರುತ್ತೆ ಅಂತಾರಲ್ಲ, ಇಂಥವರಿಂದನೂ ಇದನ್ನು ಕಲಿಬೇಕು. ಅಮ್ಮ ಕೂಡ ಅಳ್ದೇನೆ ಹಾಲು ಕೊಡ್ಸಲ್ಲ ಅಲ್ವಾ? ಹೇಗೆ ಅಂದರೆ, ನನ್ನ ಮೊದಲನೇ ಫ್ರೆಂಡು ಕೆಲವ್ರ ಜೊತೆ ಫ್ಲರ್ಟ್ ಮಾಡ್ತಿದ್ಲು ಅನ್ನಲ್ಲ, ಅವಳು ಯಾಕೆ ಆ ಥರ ಮಾಡ್ತಿರ್ಬೋದು? ಮೇ ಬಿ ಅವಳು ಒಂದು ಪ್ರೊಸೆಸ್ಸಲ್ಲಿದ್ಲು. ಯಾರು ಅವಳ ಸೋಲ್ಮೇಟ್ ಅಂತ ಹುಡುಕೋ process, trial and error method.
ಅವಳಿಗೆ ಸೋಲ್ಮೇಟ್ ಸಿಕ್ಕಾಗ ತುಂಬ ತಡ ಆಗಿರ್ಬೋದು, ಮತ್ತು ಅವ್ರನ್ನೇ ಮದುವೆ ಮಾಡ್ಕೊಂಡಿದ್ದಾಳೆ. ಇನ್ನೊಂದು ಮಾತು ಇಲ್ಲಿ ಗಮನಿಸಬೇಕಾಗಿರೋದಂದ್ರೆ, ಅವಳಿಗೆ ಫ್ಲರ್ಟ್ ಮಾಡೋಕ್ಕೆ ಬೇಕಾದಂಥ ಅಟೆನ್ಷನ್ ಕೂಡ ಸಿಗ್ತಾ ಇತ್ತು, ಯಾಕಂದರೆ ಅವಳು ಆರಾ ಹಾಗಿತ್ತು. ತಪ್ಪ ಅವಳು ಮಾಡಿದ್ದು? ಯಾರು ನನ್ನನ್ನು ಇಂಟೆಲಿಜೆಂಟ್ ಅಂತ ಇದ್ರಲ್ಲ, ಅವಳಿಗೆ ಗೊತ್ತಿತ್ತು ಅವಳಲ್ಲಿ ಜೆನೆಟಿಕಲಿ ಅಷ್ಟು ಇಂಟೆಲಿಜೆನ್ಸ್ ಇಲ್ಲ ಅಂತ. ಅದು ಅವಳು ತಪ್ಪಲ್ಲ, ಅದಕ್ಕೆ ಅವಳು ಪ್ಲ್ಯಾನ್ ಮಾಡಿದ್ಲು. ಸ್ವಲ್ಪ ಇನ್ಫ್ಲೂಯೆನ್ಸ್, ಸ್ವಲ್ಪ ಕ್ಯಾಸ್ಟ್ ಪಾಲಿಟಿಕ್ಸ್, ಸ್ವಲ್ಪ ಲಕ್ ಮತ್ತು ಬಹಳಷ್ಟು ಹಾರ್ಡ್ ವರ್ಕ್. ಹೀಗಾಗಿ ಅವಳು ಇವಾಗ I A S officer. ಅವಳದು ತಪ್ಪಾ? ನನಗೆ ಬುಲ್ಲಿ ಮಾಡ್ತಾ ಇದ್ನಲ್ಲ ಆ ಫ್ರೆಂಡ್ ಕೂಡ ನನ್ನನ್ನು ಗಮನಿಸ್ತಿರ್ಬೋದು. ನನಗಾಗೋ ಮೆಂಟಲ್ ನೋವು, ನನಗಾಗೋ ಸ್ಟ್ರೆಸ್ಸು, ಅದನ್ನೆಲ್ಲ ಅವನು ಮುಂದೆ ಆಪರ್ಚುನಿಟಿಯಾಗಿ ಗ್ರ್ಯಾಬ್ ಮಾಡ್ಕೊಂಬಿಟ್ಟ ಅನಿಸುತ್ತೆ. ಈಗ ಅವನು ಸಕ್ಸಸ್ಫುಲ್ ಮೆಂಟಲ್ ಕೋಚ್. ರಾಂಗಾ? ಖಂಡಿತ ಅಲ್ಲ. ಇದರ ಅರ್ಥ ನಾನು ಇಂಥವ್ರನ್ನ ಐಡಲೈಸ್ ಮಾಡ್ತಾ ಇಲ್ಲ. ಈಗಲೂ ನನಗೆ ಇಂಥವ್ರು ಇಷ್ಟ ಇಲ್ಲ. ಮತ್ತು ಬುಲ್ಲಿಯಿಂಗ್, ಬಾಡಿ ಶೇಮಿಂಗ್, ಫ್ಲರ್ಟಿಂಗ್ನ ನಾನು ಪ್ರಮೋಟ್ ಕೂಡ ಮಾಡ್ತಾ ಇಲ್ಲ. ಆದರೆ ನಾನು ಮೊದಲು ಕೆಟ್ಟವರು ಅಂದಲ್ಲ, ಅವ್ರು ಆ್ಯಕ್ಚುಲಿ ಅವ್ರಿಗೇನು ಬೇಕು ಅದನ್ನು ಪಡ್ಕೊಳ್ಳೋದ್ರಲ್ಲಿ ಬೆಸ್ಟು. ಅವರಿಂದ ಇದನ್ನು ಕಲಿಯೋಣ. Let us prioritise our self. ನಮಗೆ ನಾವು ಆದ್ಯತೆ ಕೊಡೋಣ. ನಮ್ಮನ್ನು ನಾವೇ ಪ್ರೀತಿಸದಿದ್ದರೆ ಬೇರೆಯವರಿಗೆ ನಾವು ಪ್ರೀತಿ ಪಾತ್ರರಾಗೋದು ಹೇಗೆ? ಹಾಗಾಗಿ ಪ್ರಯೋರಿಟೈಸ್ your self. ನಿಮಗೆ ನೀವು ಆದ್ಯತೆ ನೀಡಿ. ಇದರ ಬಗ್ಗೆ ನಿಮ್ಮ ವಿಚಾರ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದ.